ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ಯುಗಾದಿ ಹಬ್ಬದ ದಿನ ಚಂದ್ರನ ನೋಡ್ತಾ ಇದ್ದೀವಿ. ಫಸ್ಟ್
ವಿಡಿಯೋದಾಗ ಕಾಣಲ್ಲ. ವಿಡಿಯೋದಾಗ ಒಂಚೂರು ಕಾಣಲ್ಲ.
ಚಂದ್ರನ ನೋಡ್ತಾನೆ ಇದ್ದೀವಿ, ಚಂದ್ರ ಕಾಣ್ತಾ ಇಲ್ಲ. ನಮಗೆಲ್ಲ ಕಾಣ್ತು, ನಮ್ಮ ಅತ್ತೆಗೆ ಚಂದ್ರ ಕಾಣಲಿಲ್ಲ. ಚಂದ್ರ ನೋಡಿದ ತಕ್ಷಣ ನಾವು ಈ ಥರ ಪೂಜೆ ಮಾಡ್ತಾಯಿದ್ದೀವಿ. ಹಳ್ಳಿ ಕಡೆ ಈ ಥರನೇ ಮಾಡ್ತಾರೆ, ಕೆಲವೊಂದು ಕಡೆ ಕೆಲವೊಂದು ಥರ ಮಾಡ್ತಾರೆ. ನಾವು ಚಂದ್ರ ನೋಡಿದ ತಕ್ಷಣ ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿ ಆರತಿ ಎಲ್ಲ ಬೆಳಗ್ಗೆ ಚಂದ್ರನ ನೋಡಿ ಎಲ್ಲರಿಗೂ, ದೊಡ್ಡವ್ರಿಗೆಲ್ಲ ಕಾಲಿಗೆ ಬೀಳ್ತೀವಿ, ಸಣ್ಣವ್ರಿಗೆಲ್ಲ ವಿಶ್ ಮಾಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ನನ್ನ ಮಗಳು ನೋಡಿ ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರಿಗೂ ಬೇವು ಬೆಲ್ಲ ಕೊಡ್ತಾ ಕಾಲಿಗೆ ಬೀಳ್ತಾಯಿದ್ಲು. ಅವ್ರ ಅಪ್ಪಾಜಿಗೂ ಕೂಡ ಬೇವು ಬೆಲ್ಲ ಕೊಟ್ಟು ಕಾಲಿಗೆ ಬೀಳ್ತಾಯಿದ್ಲು. ಅವ್ರ ಅಪ್ಪಾಜಿ ತುಂಬ ಹಠ ಮಾಡೋದು ಕಲಿಬೇಡ, ಒಳ್ಳೆ ಬುದ್ಧಿ ಕಲಿ ಅಂತ ಆಶೀರ್ವಾದ ಮಾಡ್ತಾಯಿದ್ರು. ಇದೊಂದು ಮೆಮೊರೀಸು. ನಾವಂತೂ ನಮ್ಮ ತಂದೆ ತಾಯಿಗೆ ಮದುವೆ ಆಗಿದ್ದೇ ಆಯಿತು, ಒಂದು ಸರಿನೂ ಹೋಗಿ ಕಾಲಿಗೆ ಬೀಳೋಕ್ಕಾಗಲೇ ಇಲ್ಲ. ಅದೊಂದು ಬೇಜಾರು ಯಾವಾಗೂ ಇದ್ದೇ ಇರುತ್ತೆ ನಮಗೆ. ಏನು ಮಾಡೋಂಗಿಲ್ಲ, ಗಂಡು ಮದುವೆ ಆದಮೇಲೆ ಅದೆಲ್ಲ ಮಾಮೂಲಲ್ವ. ನಾನು ಕೂಡ ನಮ್ಮ ಮನೆಯವ್ರಿಗೆ ಬೇವು ಬೆಲ್ಲ ತಿನ್ನಿಸ್ದೆ, ಕಾಲಿಗೆ ಬಿದ್ದೆ. ಯಾವಾಗೂ ಆರೋಗ್ಯವಾಗಿರು ನೀನು ಅಂತ ಆಶೀರ್ವಾದ ಮಾಡಿದರು. ಯಾವಾಗೂ ಕೂಡ ಅದೇ ಆಶೀರ್ವಾದ ಮಾಡ್ತಾರೆ, ಅವ್ರಿಗೆ ಆರೋಗ್ಯ ಒಂದು ಚೆನ್ನಾಗಿದ್ರೆ ಸಾಕು ಅಂತ.
ಥೋ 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 ಥೋ.
ಇಲ್ಲಿ ಬಾ, ಇಲ್ಲಿ ಬಾ.
ಅಯ್ಯೋಪ್ಪ, ಈ ಥರ ಖಾಲಿ ಬೀಳೋದು ಎಲ್ಲೂ ನೋಡಲಿಲ್ಲ ಕಣೋ.
ಹಾಗೆ ನೆಕ್ಸ್ಟ್ ಡೇ ಇವತ್ತು ಚಂದ್ರನೆಲ್ಲ ನೋಡಾಯಿತು, ದೊಡ್ಡವ್ರಿಗೆಲ್ಲ ಕಾಲಿಗೆ ಬಿದ್ದಾಯಿತು, ಎಲ್ಲ ಆಯಿತು. ಮತ್ತು ಬೆಳಗ್ಗೆ ನಾನು ತಿಂಡಿ ಮಾಡ್ತಾಯಿದ್ದೆ. ಏನು ತಿಂಡಿ ಮಾಡ್ತಾಯಿದ್ದೀನಪ್ಪ ಅಂದರೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ ಅಂತ ಅನ್ಕೊಬೋದು. ನನ್ನ ಮಗಳು ನೋಡಿ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದಾಳೆ. ಅವಳಿಗೆ ಓದ್ಕೊಳಪ್ಪಜ್ಜಿ ಅಂದರೆ ಸಾಕು, ನನ್ನ ಮಮ್ಮಿ ನಿನಗೆ ಅಡುಗೆಲಿ ಹೆಲ್ಪ್ ಮಾಡ್ತೀನಿ ಅಂತ ಅಡುಗೆ ಮನೆಗೆ ಬಂದುಬಿಡ್ತಾಳೆ. ಬದನೆಕಾಯಿ ಎಲ್ಲ ಸುಟ್ಟಿಟ್ಟಿದ್ದೆ, ಬದನೆಕಾಯಿ ಗೊಜ್ಜು ಮಾಡೋಣ ಅಂತ ಬಿಡಿಸ್ಕೊಡ್ತಾಯಿದ್ಲು. ನಾನು ಕೂಡ ಒಂದು ಕಡೆ ಬೆಂಡೆಕಾಯಿ ಪಲ್ಯ ಹಾಕಿಟ್ಟಿದ್ದೆ, ಒಂದು ಕಡೆ ಬದನೆಕಾಯಿ ಪಲ್ಯ ಮಾಡೋಣ, ಗೊಜ್ಜು ಮಾಡೋಣ ಅಂತ ಇಟ್ಟಿದ್ದೆ. ನೋಡಿ ಬೆಂಡೆಕಾಯಿ ಪಲ್ಯ ಆ ಕಡೆ ಆಗ್ತಾಯಿದೆ. ಅದಕ್ಕೆ ರಾಗಿ ರೊಟ್ಟಿ ಮಾಡಿದ್ದೆ. ರಾಗಿ ರೊಟ್ಟಿ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ರಾಗಿ ರೊಟ್ಟಿ, ಬದನೆಕಾಯಿ ಗೊಜ್ಜು, ಬೆಂಡೆಕಾಯಿ ಪಲ್ಯ ಎರಡು ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು.
ಬದನೆಕಾಯಿ ಗೊಜ್ಜನ್ನ ನಾನೊಂಥರ ಸ್ಪೆಷಲಾಗಿ ಮಾಡಿದ್ದೆ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗಂತೂ. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಗೊಜ್ಜು ಕೂಡ ಮಾಡಿದೆ. ನಮ್ಮನೆಯವರು ಬದನೆಕಾಯಿ ಗೊಜ್ಜನ್ನು ತಿನ್ನಲ್ಲ, ಅವ್ರಿಗೆ ಇಷ್ಟ ಇಲ್ಲ. ಹಂಗಾಗಿ ನಾನು ಅವರಿಗೆ ಬೆಂಡೆಕಾಯಿ ಪಲ್ಯ ಮಾಡಿದೆ. ನಾನು ನನ್ನ ಮಗಳು ಬದನೆಕಾಯಿ ಗೊಜ್ಜು ಮಾಡ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಏನಿಲ್ಲ, ತುಂಬ ಏನು ದೊಡ್ಡ ರೆಸಿಪಿ ಏನಿಲ್ಲ ಇದು. ಬದನೆಕಾಯಿ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಎಲ್ಲ ಒಲೆಯಲ್ಲಿ ಸುಟ್ಬಿಟ್ಟಿದ್ದೆ. ಸುಟ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಂಬಿಟ್ಟು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಹೆಚ್ಕೊಂಡು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಒಗ್ಗರಣೆ ಹಾಕ್ಕೊಂಬಿಟ್ಟು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಸುಟ್ಟಿರೋಂಥ ಬದನೆಕಾಯಿನ ನಾನು ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟೆ. ಅದು ಸಿಪ್ಪೆಲ್ಲ ತೆಗೆದ್ಬಿಟ್ಟು ಅದನ್ನು ನಾನು ಒಗ್ಗರಣೆ ಮಾಡಿದ್ನಲ್ಲ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಫ್ರೈ ಮಾಡಿದೆ ಅಷ್ಟೇ, ತುಂಬ ಏನಿಲ್ಲ, ಸ್ವಲ್ಪ ಫ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಹೇಳಿದ ಥರ ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ನನಗಂತೂ ಆನೆಸ್ಟಾಗಿ ಹೇಳ್ತೀನಿ, ಇಷ್ಟ ಆಯಿತು. ನೋಡಿ, ಈ ಥರ ಮಾಡಿದ್ದು ತುಂಬ ಅಂದರೆ ಏನು ಹೇಳೋದು, <laughs> ಮಾಡ್ಕೊಳ್ಳಿ ಒಂದು ಸತಿ ಅಂತ ಹೇಳ್ತೀನಿ ಅಷ್ಟೇ. ನನ್ನ ಮಗಳು ಮಮ್ಮಿ ತುಂಬ ಚೆನ್ನಾಗಿದೆ, ಚೆನ್ನಾಗಾಗಿತ್ತು ಅಂತ ನೋಡಿ. ರಾಗಿ ರೊಟ್ಟಿ ಮಾಡಿದ್ದೀನಿ. ರಾಗಿ ರೊಟ್ಟಿ, ಬದನೆಕಾಯಿ ಗೊಜ್ಜು, ಹಾಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಕಂದ, ಟೇಸ್ಟ್ ಚೆನ್ನಾಗೈತೇನಪ್ಪಾಜಿ? ಹಾಂ, ಆಯಿತು, ತಿನ್ನು. ನೋಡಿ ಫ್ರೆಂಡ್ಸ್, ಕಲ್ಲಂಗಡಿ ಮತ್ತು ಸ್ವೀಟ್ ಕಾರ್ನ್ ತಂದಿದ್ದಾರೆ. ನನ್ನ ಮಗಳು ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾಳೆ. ಅದೇನೋ ಡೈಲಿ ತಂದು ತಿಂದ್ರೂ ಅವಳಿಗೆ ಸಮಾಧಾನನೇ ಇಲ್ಲ. ಅವ್ರ ಅಪ್ಪಾಜಿ ಇವಾಗ ಬಂದರು ಆಫೀಸಿಂದ, ಅಲ್ಲಿ ಗೇಟಿಂದನೇ ಅದನ್ನೆಲ್ಲ ಹೊತ್ಕೊಂಡು ಅವ್ರ ಅಪ್ಪಾಜಿನ ತಪ್ಕೊಂಡು ನೋಡಬಾರ್ದು ಅವಳ್ದು ಅಷ್ಟು ಕತೆ. ನೋಡಿ ಯಾವ ರೀತಿ ಕಪಿ ಥರ ಆಡ್ತಾಳೆ. ಬೆಳಗ್ಗೆಯಿಂದ ರಜೆ ಇರೋದ್ರಿಂದ ಬೆಳಗ್ಗೆಯಿಂದ ಮನೆ ಸೇರಿಲ್ಲ ಫ್ರೆಂಡ್ಸ್, ಎಲ್ಲ ಬರೀ ರೋಡಲ್ಲೇ ಆಡ್ತಿ. ಹಾಂ, ಅದೇ ಅಲ್ಲ, ಬರೀ ರೋಡಲ್ಲಿ ಆಟ ಆಡೋದೇ ಅವಳದು ಫ್ರೆಂಡ್ಸ್ ಜೊತೆ. ಮತ್ತು ಹಾಗೆ TV ಹಾಕ್ಕೊಂಡು ಡೋರ ನೋಡೋದೇ ಅವಳ ಕೆಲಸ. ಹೇಳಿದ್ದೊಂದು ಮಾತು ಕೇಳ್ತಾ ಇಲ್ಲ, ಅಷ್ಟು ಖ್ಯಾತೆ ಆಗ್ಬಿಟ್ಟಿದ್ದಾಳೆ. ನಮ್ಮ ಮನೆಯವರಿಗೆ ಟೀ ಕೊಟ್ಟೆ. ಇವಾಗಿನ ಆಫೀಸಿಂದ ಬಂದರು, ನಾನು ಕೂಡ ಟೀ ಕುಡಿತಾ ಇದ್ದೀನಿ. ಟೀ ನಾನು ಆವಾಗಲೇ ಒಂದು ಸತಿ ಕುಡ್ದಿದ್ದೆ ಮಾಡಿಕೊಂಡು. ಅದೇನೋ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಬಂದರೆ ಅವ್ರ ಜೊತೆ ಕುತ್ಕೊಂಡು ನಾನು ಟೀ ಕುಡಿತಾ ಇದ್ದೀನಿ. ನಮ್ಮ ಯಜಮಾನ್ರ ಜೊತೆ ಕುತ್ಕೊಂಡು. ಅವ್ರ ನನಗೆ ಟೈಮೇ ಕೊಡಲ್ಲ ಅವರು. ಹಾಗಾಗಿ ಅವ್ರು ಸಿಕ್ಕಾಗ ಅವ್ರ ಜೊತೆ ಕುತ್ಕೊಂಡು ತಿಂಡಿ ತಿನ್ನೋದು, ಟೀ ಕುಡಿಯೋದು, ಮಾತಾಡೋದು. ಅವರಿದ್ರೆ ಏನು ಕೆಲಸ ಮಾಡೋಂಗೆ ಆಗಲ್ಲ, ಅವ್ರ ಜೊತೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೇಕು ಅನಿಸುತ್ತೆ. ಹಾಗಾಗಿ ಬಂದರು, ನಾನು ಆಗಲೇ ಒಂದು ಸತಿ ಟೀ ಕುಡ್ದಿದ್ದೆ, ಮತ್ತೂ ಕುಡಿತಾ ಇದ್ದೀನಿ. ನಮಗೆ ಟೈಮ್ ಕೊಡಲ್ಲ ಅವರು, ಹಂಗಾಗಿ ಸಿಕ್ಕಾಗ ನಾನು ಅದನ್ನು ಯೂಸ್ ಮಾಡ್ಕೊತೀನಿ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅವರು ಕೆಲಸ ಎಲ್ಲ ಇರುತ್ತೆ. ನಮ್ಮ ಪ್ರಾಬ್ಲಮ್ ಅವ್ರು ಯಾವಾಗೂ ಅರ್ಥ ಮಾಡ್ಕೊಳಲ್ಲ. ಇರಲಿ ರೀ.
ಇನ್ನೊಂದು ಸ್ವಲ್ಪ ಸಂಡಿಗೆ ಕೂಡ ಮಾಡಿದೆ. ಮೊದಲೇ ಮಾಡಿದ್ದೆ, ಇದೊಂದು ಸ್ವಲ್ಪ ಇರಲಿ ಅಂತ ಮಾಡಿದೆ. ಚೆನ್ನಾಗಿ ಬಂದಿದ್ದು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದ್ವು. ಒಂದು ಬ್ಲೌಸ್ ಹೊಲ್ದೆ ಇವತ್ತು. ಇದನ್ನು ಹೊಲಿಯೋಕ್ಕೆ 2 ದಿನ ಆಯಿತು, ಪ್ಲೈನ್ ಬ್ಲೌಸು. ಮತ್ತು ಟೈಮ್ ಆಗಿಲ್ಲ ಅಂತಲ್ಲ, ಮಿಷಿನ್ ಯಾಕೋ ಸರಿ ಇಲ್ಲ, ಪದೇ ಪದೇ ದಾರ ಕಟ್ಟಾಗ್ತಾಯಿದೆ. ನಾನು ಎಷ್ಟೊಂದು ರೆಡಿ ಮಾಡಿದೆ, ಅದು ಯಾಕೋ ಸರಿಯೇ ಆಗ್ತಾಯಿಲ್ಲ. ಹಂಗಾಗಿ ಸ್ವಲ್ಪ ಅದನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಹಾಸ್ಪಿಟ್ಲ್ ಅಂದರೆ ರೆಡಿ ಮಾಡಿಸ್ಬೇಕು. ನಾವು ಶಿವಮೊಗ್ಗಕ್ಕೆ ಹೋಗಬೇಕು, ಹಂಗಾಗಿ ಟೈಮ್ ಆಗ್ತಾಯಿಲ್ಲ ನಮ್ಮ ಮನೆಯವ್ರಿಗೂ. ನಾನೊಂದು ವೈಟ್ ಬ್ಲೌಸ್ ಹೊಲಿದೆ. ನನ್ನ ಹತ್ರ ವೈಟ್ ಬ್ಲೌಸ್ ಒಂದೂ ಇರಲಿಲ್ಲ. ಇರಲಿ, ಒಂದು ಸೀರೆ ಇದೆ, ಅದಕ್ಕೊಂದು ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಹೊಲ್ದಿದ್ದೀನಿ ವೈಟ್ ಬ್ಲೌಸು. ಇದೇ ಫಸ್ಟ್ ನಾನು ವೈಟ್ ಬ್ಲೌಸ್ ಹೊಲ್ಕೊಂಡಿರೋದು. ಬ್ಲ್ಯಾಕು ಇಲ್ಲ, ವೈಟು ಇಲ್ಲ ನನ್ನ ಹತ್ರ. ಅವಾಗಿತ್ತು, ಈಗಿಲ್ಲ. ಸಣ್ಣ ಇದ್ದೆ ಅವಾಗೆಲ್ಲ ಇತ್ತು, ಈಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿನಲ್ಲ. ಒಂದು ಬ್ಲೌಸ್ ಇರಲಿಲ್ಲ, ಹಂಗಾಗಿ ಒಂದು ಬ್ಲೌಸ್ ಹೊಲ್ದಿದ್ದೀನಿ. ತುಂಬ ಇಷ್ಟಪಟ್ಟು ಹೊಲ್ದಿದ್ದೀನಿ. ಹೇಗಿರುತ್ತೋ ಏನೋ ನೋಡೋಣ ಅಂದ್ಕೊಂಡು ಇದೊಂದು ಬ್ಲೌಸ್ ಹೊಲ್ದಿದ್ದೀನಿ ವೈಟು. ಇನ್ನೊಂದಿದೆ ಬ್ಲೌಸು, ಅದು ಒಂದು ಸೀರೆ ತರಿಸಿದ್ದೆ, ಅದರೊಳಗೆ ಬಂದಿರೋದು. ಈ ಥರ ಚುಮ್ಕಿ ವರ್ಕೆಲ್ಲ ಇದೆ, ಚೆನ್ನಾಗಿದೆ. ಇದು ಒಂಥರ ಸೂಪರಾಗಿದೆ. ಇದನ್ನು ಇವತ್ತು ಕಟ್ ಮಾಡ್ತೀನಿ. ಮತ್ತೆ ಕಟ್ ಮಾಡಿ ಇಟ್ಬಿಟ್ಟು ನಾನು ಟೈಮ್ ಆದಾದಾಗ ಹೊಲಿತೀನಿ, ಕೆಲಸ ಮುಗಿಸ್ಕೊಂಡು ಮಾಡೋದಲ್ಲ, ಹಂಗಾಗಿ. ಸರಿ ಆಯ್ತು, ಕಟ್ ಮಾಡು. ಅದಕ್ಕೆ ಚಿತ್ರಾನ್ನ ಮಾಡಿದ್ದೀನಿ ತಿಂಡಿಗೆ. ನೋಡಿ, ಈ ಥರ ಒಣ ಮೆಣಸಿನ್ಕಾಯಿ ಹಾಕಿ ಚಿತ್ರಾನ್ನ ಮಾಡಿದ್ದೀನಿ, ಸೂಪರಾಗಿರುತ್ತೆ. ಚಿತ್ರಾನ್ನ ಆಲ್ಮೋಸ್ಟ್ ನನಗೇನು ಅಷ್ಟು ಇಷ್ಟ ಆಗಲ್ಲ. ನನ್ನ ಮಗಳಿಗೆ, ನಮ್ಮ ಮನೆಯವರಿಗೆ, ನಮ್ಮ ಅತ್ತೆಗೆ ಅದೊಂಥರ ಮನೆ ದೇವ್ರು ಇದ್ದಂಗೆ. ಡೈಲಿ ಕೊಟ್ಟರು ತಿಂತಾನೆ ಇರ್ತಾರೆ, ಅವ್ರಿಗೇನು ಬೇಡ ಅನ್ಸೋದೇ ಇಲ್ಲ. ನಂಗಂತೂ ಚಿತ್ರಾನ್ನ ಮಾಡಿ ಮಾಡಿ ಬೇಜಾರಾಗಿ ತಿನ್ನೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಚಿತ್ರಾನ್ನ ಬೋಂಡ ಮಾಡಿದೆ. ಮಂಡಕ್ಕಿ ಮಾಡೋಣ ಬೋಂಡ ಜೊತೆಗೆ ಅಂದ್ಕೊಂಡೆ, ಮಂಡಕ್ಕಿ ಸಿಗಲಿಲ್ಲ, ಹಂಗಾಗಿ ಚಿತ್ರಾನ್ನನೇ ಮಾಡಿದೆ. ಬೋಂಡ ನೋಡಿ ಬೀತಾ ಇದೆ.
ಆಸೆಗೆ ಮಿತಿ ಉಂಟು.
ನಮ್ಮ ಯಜಮಾನ್ರು ಆಫೀಸಿಗೆ ಹೊರಟರು. ಜೋಳ ಬೇಯಿಸಿಟ್ಟಿದ್ದೆ, ತಿಂದಿರಲಿಲ್ಲ. ರಾತ್ರಿ ಬೇಯಿಸಿದ್ದು ತಿಂದೇ ಇಲ್ಲ ಅವರು. ಬರೀ ಅವ್ರದ್ದು ಮೀಟಿಂಗ್ಗಳೇ ಆಯಿತು, ಇವಾಗ ತಿಂತಾಯಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಎಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ important. Thank you for watching.